ಅಲ್ಲಿ ರೂಮಲ್ಲಿ ಉಂಟು, ರೂಮಲ್ಲಿ
ಸತೀಶ್, ಈ ಡಬ್ಬ ಎಲ್ಲ ಒಂದು ನೋಡ್ರಿ.
ಸಂತೋಷಣ್ಣ, ಆ ಡಬ್ಬದಲ್ಲಿ ಉಂಟು.
ಸ್ವಲ್ಪ
ಅಲ್ಲಿ ಮುಂದ್ಗಡೆಗೆ ಚಾವಿ.
ಇದ್ರೊಳಗೆ ಒಂದು ಸ್ವಲ್ಪ ನೋಡ್ರಿ ಅದು.
ಇದು
ಎಂತ
ನೋಡ್ರಿ, ಇದು ನೋಡ್ರಿ, ಗಬ್ರಾಗಿ.
ಇದೆ.
ಗಬ್ಬು ವಾಸನೆ.
ಸರಿ, ಈ ಡಬ್ಬ ಎಲ್ಲ ನೋಡ್ರಿ. ಹಾ.
ಇಲ್ಲಿ ನೋಡಿ, ಇದೆ.
ಮನುಷ್ಯ ಈ ಡಬ್ಬ
ಇದು ನೋಡಿ, ಇದೆ ಒರಿಜಿನಲ್ ತುಪ್ಪ ಅವ್ರದ್ದು.
ಹಾಂ, ಇದು ಒರಿಜಿನಲ್.
ಒರಿಜಿನಲ್ ಅಂತ ಅವ್ರದ್ದು, ನಮ್ಮ.
ಎಲ್ಲ ನೋಡಿ. ಸರಿ ಸರಿ ಸರಿ, ಇದೆಲ್ಲ ಇಟ್ಕೊಳ್ಳಿ.
ಇದು
ಅಲ್ಲಿ ಮೇಲೆ ಅಂತಲ್ಲ, ಎಂತೆಂಥ ಜನರ ಜೀವನ ಹಾಳು ಮಾಡ್ತಾರೆ.
ಹ್ಞೂ.
ಬೇಕಾ? ತಗೋ, ನಮ್ಮ ಒಟ್ಟು ಜೀವ ತರಿಸ್ರಿ. ಏನು ನಿಮ್ಗೆ ಇಷ್ಟು ಬುದ್ಧಿ ಐತಿಲ್ಲ.
ಫೋನ್ ಕಸ್ಕೊಂಡಿದ ತಕ್ಷಣ ಇದು ಬಂತು. ಇದರಲ್ಲಿ ಇದೆ ಡಬ್ಬ ಅವ್ರದ್ದು.
ಇದು
ಹೇಳಿ ಸರ್.
ಇದು ಮೇಲ್ನೋಟಕ್ಕೆ ಈ ತುಪ್ಪದಲ್ಲಿ ಸಂಶಯಾತ್ಮಕವಾಗಿ ಏನಾದ್ರು ಒಂದು ಇರಬಹುದು ಕಾಣುತ್ತೆ.
ಹ್ಞೂ. ಹ್ಞೂ.
ಇದರಿಂದ ಆಹಾರ ವಿಶ್ಲೇಷಣೆಗೆ ಬೆಳಗಾವಿ ಡಿವಿಷನ್ಗೆ ಕಳಿಸಲಾಗಿ ಆ ವಿಶ್ಲೇಷಣೆ ಊರಿನಲ್ಲಿ ಏನು ಬರ್ತದೆ ಹೇಳ್ಕೊಂಡು ನೋಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತದೆ.
ಹ್ಞೂ. ಹ್ಞೂ. ಹಾಂ. ಪೊಲೀಸರು ಇಂಟಿಮೇಷನ್ ಹೋಗಿದೆ ಅಲ್ಲ?
ಪೊಲೀಸರಿಗೂ ಇಂಟಿಮೇಷನ್ ಹೋಗಿದೆ, ಪೊಲೀಸರು ಬಂದಿದ್ದಾರೆ.
ತಹಶೀಲ್ದಾರಿಗೆ ಹೇಳಿ.
ಸುಮಾರು ಎಷ್ಟು ಕೆಜಿಗೆ ಆಲ್ರೆಡಿ ನಿಮ್ಮ ಕಣ್ಣಿಗೆ ಬಿದ್ದಿರ್ಬೋದು?
ಈಗ ನನಗೆ ತುಪ್ಪವು 14 1 kg ಡಬ್ಬ ಅಂತೆ, 14 kg ತುಪ್ಪಗಳು ಇದ್ದದ್ದು ಕಂಡು ಬಂತು ಅವನ ಹತ್ರ, ಮಲ್ಲನಗೌಡ
ಹಾಂ. ಅದಕ್ಕೆ ಏನಾದರೂ ಬಳಸೋದು, ಈಗ ಅವ್ರು ಡೂಪ್ಲಿಕೇಟ್ ತುಪ್ಪ ಅಂತ ಹೇಳಿದ್ರೆ ಏನಾದರೂ ಬಳಸೋದು ಐಟಮ್ ಸಿಕ್ಕಿದೆ ನಿಮಗೆ?
ಈಗ ಅಲ್ಲಿ ಪಾಮಾಯಿಲ್ ಕೊಟ್ಟೆ ಇದೆ.
ಆಮೇಲೆ ಕೊಟ್ಟೆ.
ಹಾಂ, ಮತ್ತು ಹಾಗೂ ಬೆಣ್ಣೆ ಇದೆ. ಆ ಬೆಣ್ಣೆಯ ಮಾದರಿಯನ್ನು ಲ್ಯಾಬಿಗೆ ಕಳಿಸಿ ನೋಡಿ ಟೆಸ್ಟಿಗೆ.
ದಾರಡ ದಾರಡ ಉಂಟಾ ಮತ್ತೆ?
ಡಾಲ್ಡಾ ಇಲ್ಲ, ಡಾಲ್ಡಾ ಇಲ್ಲ, ಬೆಣ್ಣೆ ಇದೆ, 2 ಟಿನ್ ಇದೆ.
ಇದೆ. ಎಣ್ಣೆ. ಬಟ್ ನಿಮ್ಮ ಮೇಲ್ನೋಟಿಗೆ ಡೂಪ್ಲಿಕೇಟ್ ಅಂತ ಅನಿಸ್ತದೆ, ಬಟ್ ಸಂಶಯ.
ಸಂಶಯ, ಹಾಂ, ಸಂಶಯ ಕಂಡು ಬಂದದರಿಂದ ಇದನ್ನು ವಿಶ್ಲೇಷಣೆಗೆ ಕಳಿಸಿ ಆ 14 ತುಪ್ಪದ ಮಾದರಿಯನ್ನು ನಮ್ಮ ತಾವು ಇಟ್ಕೊಂಡು ಅದರಲ್ಲಿ ಸ್ಯಾಂಪಲನ್ನು ಲ್ಯಾಬಿಗೆ ಕಳಿಸಿ ಲ್ಯಾಬಿನ ರಿಪೋರ್ಟಿನ ಮೇಲೆ ನಾವು ಅದನ್ನು ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ.
ಬಟ್ ಅದನ್ನು ಹಾಂ. ಹ್ಞೂ. ಹ್ಞೂ.
ಈ ತುಪ್ಪ ಇವನು ಹೋದ ತಿಂಗಳ ಒಂದು ಸಲ ತಗೊಬಂದಿದ್ರು. ಅದು ತಿಂದು ನಮಗೂ ನೋಡುವ ಪರಿಮಳ ನೋಡಿ ತಗೊಂಡೀನಿ. ನೋಡ್ರೆ ಒಂದೇ ದಿನ ಕೆಮ್ಮು ಸ್ಟಾರ್ಟ್ ಆಗೋಯಿತು.
ಅದು ಡಬ್ಬದಲ್ಲಿ ಹಾಕೋದು ಚೀಲದಲ್ಲಿ ಎರಡು ಬೆಣ್ಣೆ ಎರಡು
ಕೆಮ್ಮು ಸ್ಟಾರ್ಟ್ ಆದ ಕೂಡಲೇ ನಾವು ಆ ಯಾಕಾರ ತಗೊಂಡು ಹೇಳಿ ಬೇಜಾರಾಗೋಯ್ತು, ಅದು ನಾವು ಚೆಲ್ಬಿಟ್ವಿ.
ಇದ್ರಲ್ಲಿ ಹಾಕವು ಎರಡು ಅದು ಬೇಕು ನಾನು ಬರ್ತೀನಿ.
ಮತ್ತು ಇವತ್ತು ತಿರ್ಗಾ ಇವತ್ತು ಅದೇ ಬೆಳಗ್ಗೆ 7 ಗಂಟೆಗೆ ಬಂದಿದ್ದೆ ನಾನು ಮಾರ್ಲಿಕ್ಕೆ. ಇವ್ನು ಬಂದಿದ್ದು ನಾನು ಇವನೇ ಮಾರಿದ್ದು ಮಾರ್ಲಿಕ್ಕೆ ಬಂದದ್ದು ಗೊತ್ತಾಯಿತು.
ಅದು ಎರಡು ಹಾಕೊಂಬ ಎರಡು ಪಾಮಾಯಿಲ್ ಕೊಟ್ಟು.
ಬಾಪ ನಾನು 1 ಕೆಜಿ ತಗೊಂತೇನೆ ಹೇಳಿ ನಮ್ಮನೆ ಕರೆದೆ, ಗೇಟ್ ಹತ್ರ ಸಿಕ್ಕದ ತಕ್ಷಣ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂತ ಹೇಳಿದೆ.
ಹ್ಞೂ
ಹೌದು, ಅವನೇ ಹೇಳ್ದೆ, ಅವ್ನ ಬಾಯಿಂದ ನಾನು ಡಾಲ್ಡಾ ಮಿಕ್ಸ್ ಮಾಡ್ತೀವಿ ಅದು ಇದು ಹೇಳ್ಕೊಂಡು ಅಂದ ಕಡೆ ನಮ್ಮ ಅಕ್ಕನ ಮಗನ ಕರೆದೆ.
ಹ್ಞೂ
ಬಂದ ಕೂಡಲೇ ಇಲ್ಲ ನಾವು ನಮ್ಮ ದೊಡ್ಡ ಜಾಲ, ನಾ ಹೇಳಿದೆ ನಿಂದು ಎಲ್ಲೆಲ್ಲ ಜಾಲ ಹೇಳಪ್ಪ ಹೇಳಪ್ಪ ಅಂದ್ಕೂಡಲೇ ಅವರೆಲ್ಲ ಹಳ್ಳಿ ಬದಿಗೆ ಹೋಗಿದ್ದಾರೆ ಮಾರ್ಲಿಕ್ಕಂದ. ಇದೇ ನಮ್ನಿ ಮಾಡಿ ಎಷ್ಟು ಜನರ ಆರೋಗ್ಯ ಹಾಳು ಮಾಡಿದ್ಯಪ್ಪ ಹೇಳಿ ನಾನು ತಹಶೀಲ್ದಾರಿಗೆ ಇನ್ಫಾರ್ಮೇಷನ್ ಮಾಡಿದೆ.
ಅದಕ್ಕೆ ಲೇಬಲ್ ಏನಾದರೂ ಇತ್ತಾ ಡಬ್ಬಕ್ಕೆ?
ಏನು ಲೇಬಲ್ ಇಲ್ಲ, ನಾನೇ ಕೇಳಿದ್ದೀನಿ, ನೀನು ಮಾರಾಟ ಮಾಡಿದ್ರೆ ಕಂಪ್ನಿಯಿಂದ ಬರೋದ್ರೆ ಲೇಬಲ್ ಬೇಕಲ್ಲ, ಲೇಬಲ್ ಯಾಕಿಲ್ಲ ಕೇಳಿದ ಕೂಡಲೇ ಸುಮ್ಮನೆ ನಾವೇ ತಯಾರು ಮಾಡ್ತೀವಿ ರೀ ತರ್ತೀವಿ ಅಂತ ಹೇಳ್ದ ಅವನಿಗೆ.
ಏನು ಲೇಬಲ್ ಇಲ್ಲ ಆಗಿತ್ತು. ಈ
ಒಟ್ಟು ಅದು ತಿಂದ್ರೆ ಆರೋಗ್ಯ ಮೇಲೆ ಪರಿಣಾಮ ಇದು ನೋಡಿದ್ರು.
2 ತಿಂಗಳ ಹಿಂದ್ಗಡೆ ನಾನೇ ತೊಗೊಂಡಿದ್ದಾಗಿತ್ತು.
ಆರೋಗ್ಯ ನನ್ನ ಮೇಲೆ ಪರಿಣಾಮ ಬೀರಿದುಂಟು.
2 ತಿಂಗಳ ಹಿಂದ್ಗಡೆ ನಾನೇ ತೊಗೊಂಡು ಆಮೇಲೆ ತುಪ್ಪ ಯೂಸ್ ಮಾಡ್ದಂಗೆ ಇಟ್ಟಿದ್ದಾಗಿತ್ತು. ಈಗ ತಗೊಂಡು ತಿನ್ನುವ ಅಂತೇಳಿ ಒಂದು ವಾರದ ಹಿಂದ್ಗಡೆ ತಿಂದಿದ ತಕ್ಷಣ ನನಗೀಗ ಒಂದು ವಾರ ಆಯ್ತು, ಈಗ ಗಂಟಲು ಮಾತಾಡ್ಲಿಕ್ಕೆ ಇವತ್ತರ ಸ್ವಲ್ಪ ಮಾತಾಡ್ತಾ ಇದ್ದೀನಿ ನಾನು.